ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾ ಯೋಗಿನೇ ನಾಥಾಯ ರುಕ್ಮಿಣೀಶಾಯ ನಮೋ ವೇದಾಂತ ವೇದಿನೆ. ಹರೇ ಶ್ರೀಕೃಷ್ಣ. ಶ್ರೀಕೃಷ್ಣ ಜನ್ಮಾಷ್ಠಮಿ ಬ್ರಹ್ಮೋತ್ಸವದ ನಾಲ್ಕು ಆ ಶ್ರೀಕೃಷ್ಣನಿಗೆ, ಜಗದೋದ್ಧಾರನಿಗೆ ಗಜವಾಹನ ಸೇವೆ ಇವತ್ತು ನಡೀತಾ ಇದೆ. ಬಹಳ ವಿಶಿಷ್ಟವಾದಂತಹ ವಾಹನ ಗಜವಾಹನ. ಗಜವಾಹನ ಸೇವೆ ಮಾಡಿಸೋದ್ರಿಂದ ಆ ಗಜವಾಹನದಲ್ಲಿ ಇರುವಂತಹ ಜಗದೋದ್ಧಾರಕನ ದರ್ಶನ ಮಾಡೋದರಿಂದ ಏನೆಲ್ಲ ನಮ್ಮ ಕಷ್ಟಗಳು ಪರಿಹಾರ ಆಗ್ತವೆ ಅಂತಂದರೆ, ಅದಕ್ಕೆ ಶ್ರೀಮದ್ ಭಾಗವತದಲ್ಲಿ ಬರುವಂತಹ ಗಜೇಂದ್ರ ಮೋಕ್ಷನೇ ಮುಖ್ಯವಾದಂತಹ ಕತೆ. ಗಜೇಂದ್ರ, ಆ ಗಜೇಂದ್ರನಿಗೆ, ಆ ಗಜೇಂದ್ರನ ಕಾಲಿಗೆ ಮೊಸಳೆ ಹಿಡಿದಾಗ ಆ ಗಜೇಂದ್ರ ಆ ಮೊಸಳೆ ಬಾಯಿಯಿಂದ ಕಾಲನ್ನು ತೆಗೆದುಕೊಳ್ಳಲಿಕ್ಕೆ ಸಾವಿರಾರು ವರ್ಷಗಳ ಕಾಲ ಆ ಕಮಲನಾಭನ ಜಗದೋದ್ಧಾರಕನ ಸ್ಮರಣೆ ಮಾಡ್ತಾನೆ. ಎಷ್ಟು ಸ್ಮರಣೆ ಮಾಡ್ತಾನೆ ಅಂದರೆ ಅಷ್ಟು ಸ್ಮರಣೆ ಮಾಡ್ತಾನೆ. ಅಷ್ಟು ಸ್ಮರಣೆ ಮಾಡ್ತಾ ಇದ್ರೂ ಕೂಡ ಆ ಜಗದೋದ್ಧಾರಕ ಅವನಿಗೆ ಆ ಸಮಯ ಅನುಗ್ರಹ ಮಾಡುವಂತಹ ಸಮಯ ಇನ್ನೂ ಬಂದಿರೋದಿಲ್ಲ. ಅಷ್ಟು ವರ್ಷಗಳ ಕಾಲ ಆ ಗಜೇಂದ್ರ ಆ ಮೊಸಳೆ ಒಟ್ಟಿಗೆ ತನ್ನ ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಡ್ತಾನೆ. ಯಾಕೆ? ನಮ್ಮ ಅಪ್ಪ ಬರ್ತಾನೆ, ನಮ್ಮ ಸ್ವಾಮಿ ಬರ್ತಾನೆ ನನ್ನನ್ನು ರಕ್ಷಣೆ ಮಾಡಲಿಕ್ಕೆ ಅಂತೇಳಿ. ಹಾಗೆ ಗಜೇಂದ್ರನ ತಪಸ್ಸು ವರ್ಷಗಳ ಕಾಲ ಆ ಜಗದೋದ್ಧಾರಕನ ಹೆಸರಲ್ಲಿ ನಡೀತಾನೇ ಇರ್ತದೆ. ಆದರೆ ಮೊಸಳೆ ಮಾತ್ರ ಆ ಗಜೇಂದ್ರನ ಕಾಲನ್ನು ಬಿಡೋದಿಲ್ಲ. ಹೋಗಲಿ, ಸಂಸಾರದಲ್ಲಿ ನಮಗೆ ಆ ಕಥೆಯ ಮೂಲಕ ತಿಳಿಯೋದಾದರೆ ಬಂಧು ಬಳಗ, ಅಣ್ಣ ತಮ್ಮ ಯಾರಾದರೂ ಒಬ್ಬರು ನಮಗೆ ಕಷ್ಟ ಕಾಲದಲ್ಲಿ ನಮ್ಮನ್ನು ಕೈ ಹಿಡಿತಾರೆ ಅಂತ ಹೇಳ್ಕೊಳ್ಬೋದು. ಆದರೆ ಗಜೇಂದ್ರನ ಕಥೆ ಏನು ಹೇಳ್ತದೆ ಅಂತಂದರೆ, ಇಡೀ ಗಜೇಂದ್ರನ ಕುಟುಂಬ ಬಂದರೂ ಕೂಡ ಗಜೇಂದ್ರನನ್ನು ಕಾಪಾಡಲಿಕ್ಕೆ ಆಗಲೇ ಇಲ್ಲ. ಕಥೆ ಏನು ಇದರೆತ್ತ ಅರ್ಥ ಅಂತಂದರೆ, ಅನಿತ್ಯವಾದದ್ದು ಯಾವುದು ನಮ್ಮಕ್ಕೂ ಉದ್ಧಾರಕ್ಕೆ ಬರೋದಿಲ್ಲ, ನಮ್ಮನ್ನು ರಕ್ಷಣೆ ಮಾಡ್ಲಿಕ್ಕೆ ಬರೋದಿಲ್ಲ. ನಮ್ಮನ್ನು ರಕ್ಷಣೆ ಮಾಡ್ಲಿಕ್ಕೆ ಬರೋದೇ ಸರ್ವೋತ್ತಮ ನಿತ್ಯನಾಗಿರುವಂತಹ, ನಿತ್ಯ ನಿಲಯ ನಿತ್ಯಾನಂದನಾಗಿರುವಂತಹ ಜಗದೋದ್ಧಾರಕ ಮಾತ್ರ ನಮ್ಮನ್ನು ರಕ್ಷಣೆ ಮಾಡ್ಲಿಕ್ಕೆ ಬರ್ತಾನೆ. ಅದೇ ಸತ್ಯಾಂಶ, ಅದೇ ಜೀವನ. ಅದನ್ನು ಹೊರತುಪಡಿಸಿ ಯಾರೂ ಇಲ್ಲ. ಏನಾದರೂ ಸಂಪತ್ತಿದ್ದಾಗ ಬಂಧು ಬಳಗ, ಸಂಪತ್ತಿಲ್ಲ ಅಂದರೆ ವಿಠ್ಠಲ ವಿಠ್ಠಲ ಗೋವಿಂದ ಅಷ್ಟೇ. ಸಂಕಟ ಬಂದಾಗ ವೆಂಕಟರಮಣ ಅಂತೀವಿ ಅಷ್ಟೇ. ಸಂಕಟ ಬಂದಾಗ ಅಪ್ಪ ಅಮ್ಮ ಅಂತೀವ, ಅಥವಾ ಬಂಧು ಬಳಗ ಅಂತೀವ, ಅಥವಾ ಯಾರಾದರೂ ಹೆಲ್ಪ್ ಮಾಡ್ತೀವಿ ಅಂತೀವ, ಯಾರೂ ಹೇಳೋದಿಲ್ಲ. ಶಾಸ್ತ್ರ ಯಾವತ್ತಿಗೂ ಸತ್ಯ, ಶಾಸ್ತ್ರದ ಮಾತು ಸತ್ಯ. ಅದು ಪ್ರತಿ ಕ್ಷಣವೂ ಆ ಭಕ್ತರಲ್ಲಿ ಅನುಭವಕ್ಕೆ ಬರ್ತಾನೇ ಇರ್ತದೆ. ಅದೇ ರೀತಿಯಾಗಿ ಗಜೇಂದ್ರನಿಗೂ ಬಂದಾಗ, ಗಜೇಂದ್ರ ತಪಸ್ಸನ್ನು ಮಾಡಿದಾಗ ಆ ಭಗವಂತ ಗರುಡಾರೂಢನಾಗಿ ಬರಲಿಲ್ಲ. ಆ ಗರುಡನ ವೇಗವೂ ಸಾಕಾಗಲಿಲ್ಲ ಭಗವಂತನಿಗೆ. ಅಷ್ಟು ವೇಗವಾಗಿ ಗರುಡನನ್ನು ಸರಿಸಿ ತಾನೇ ಬಹಳ ವೇಗದಿಂದ ಬಂದು ಆ ಗಜೇಂದ್ರನ ರಕ್ಷಣೆ ಮಾಡಿದ. ಹಾಗಾಗಿ ಅಂತಹ ಪ್ರೀತಿ ಪಾತ್ರನಾಗಿರುವಂತಹ ಗಜೇಂದ್ರ, ಆ ಗಜೇಂದ್ರನ ಉದ್ಧಾರ ಮಾಡಿದಂತಹ ಆ ಒಂದು ವಾಹನದ ಸೇವೆ ಇವತ್ತು ಗಜೇಂದ್ರನ ಆ ಸೇವೆ, ಗಜವಾಹನದ ಸೇವೆ ನಡೀತಾ ಇದೆ. ವಿಶೇಷ ಏನು ಅಂತಂದರೆ, ನಮ್ಮ ಕೃಷ್ಣನಿಗೆ ಒಂದೊಂದು ವಾರ ಒಂದೊಂದು ದೇವರಿಗೆ ಅಂತ ಸೀಮಿತ. ಆದರೆ ನಮ್ಮ ಕೃಷ್ಣನಿಗೆ ಆ ಬುಧವಾರ ಬಹಳ ಪ್ರೀತಿ ಪಾತ್ರವಾದಂತಹ ವಾರ. ಇವತ್ತು ಅವನ ವಾರದಲ್ಲೇ ಅವನಿಗೆ ಪ್ರೀತಿ ಪಾತ್ರವಾದಂತಹ ಗಜೇಂದ್ರ ವಾಹನನೇ ಸೇವೆ ನಡೀತಾ ಇದೆ. ಹಾಗಾಗಿ ಬಹಳ ವಿಶಿಷ್ಟವಾದಂತಹ ಇವತ್ತು ಮಹೋತ್ಸವ ಇಲ್ಲಿ ನೆರವೇರ್ತಾ ಇದೆ. ಹಾಗಾಗಿ ಗಜೇಂದ್ರನಲ್ಲಿ ಆ ಅನುಗ್ರಹ ಮಾಡಿದಂತಹ, ರಕ್ಷಣೆ ಮಾಡಿದಂತಹ ಆ ಜಗದೋದ್ಧಾರಕನ ದರ್ಶನ, ಆ ಗಜೇಂದ್ರನ ಒಟ್ಟಿಗೆ ಅವನ ಮೇಲೆ ಕುಳಿತುಕೊಂಡು ಆ ಭಗವಂತ ಬರ್ತಾ ಇದ್ದ ಅಂತಂದರೆ ಎರಡು ಕಣ್ಣು ನೋಡ್ಲಿಕ್ಕೆ ಸಾಕಾಗೋದಿಲ್ಲ. ಹಾಗಾಗಿ ಆ ಗಜೇಂದ್ರನ ಮೇಲೆ ಜಗದೋದ್ಧಾರಕ ಕೂತಿದ್ದಾನೆ ಅಂತಂದರೆ ನಾವು ಅನುಸಂಧಾನ ಮಾಡಬೇಕಾದದ್ದಿಷ್ಟೇ. ನಮ್ಮನ್ನೂ ಕೂಡ ಈ ಸಂಸಾರದಲ್ಲಿ ಹೇಗೆ ಮೊಸಳೆ ಆನೆ ಕಾಲನ್ನು ಹಿಡಿದು ಅದನ್ನು ಉದ್ಧಾರ ಮಾಡಲಿಕ್ಕೆ ಭಗವಂತ ಬಂದಾನೋ ಹಾಗೇ ಸಂಸಾರವೆಂಬಂಥ ಮೊಸಳೆಯಲ್ಲಿ ನಾವೆಲ್ಲ ಬಿದ್ದಿದ್ದೇವೆ. ನಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಈ ಗಜೇಂದ್ರ ವಾಹನದಲ್ಲಿ ಆರೂಢನಾಗಿರುವಂತಹ ಜಗದೋದ್ಧಾರಕ ಶ್ರೀಕೃಷ್ಣ ನಮ್ಮನ್ನು ಅನುಗ್ರಹ ಮಾಡು, ಸಂಸಾರದಿಂದ ಮೇಲಕ್ಕೆ ಎತ್ತಿ ನಮ್ಮನ್ನು ಉದ್ಧಾರ ಮಾಡು ಎನ್ನುವಂತಹ ಪ್ರಾರ್ಥನೆ ಮಾಡಿಕೊಳ್ಬೇಕು. ಅಂತಹ ಉತ್ಸವ ನಡೀತಾ ಇದೆ. ಆ 9 ದಿನಗಳ ಕಾಲ ನಡೆಯುವಂತಹ ಜಗದ್ಗುರು ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನದಲ್ಲಿ ಉತ್ತರಾದ ಮಠದಲ್ಲಿ ನಡೀತಾ ಇದೆ. ಇದಕ್ಕೆ ಸಂಪೂರ್ಣವಾದಂತಹ ಅನುಗ್ರಹ, ಆಜ್ಞೆ, ಪರಮಾನುಗ್ರಹ ಅಂತಂದರೆ ಅಧುನಾ ಪೀಠದಲ್ಲಿ ವಿರಾಜಮಾನರಾಗಿರುವಂತಹ ಶ್ರೀ ಶ್ರೀ 1008 ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಪರಿಪೂರ್ಣ ಅನುಗ್ರಹದೊಂದಿಗೆ, ಭಕ್ತರ ಸಹಕಾರದೊಂದಿಗೆ, ಭಕ್ತರ ಒಂದು ಸಂಕಲ್ಪದೊಂದಿಗೆ ಎಲ್ಲ ಕಾರ್ಯಕ್ರಮ ಕೂಡ ನಡೀತಾ ಇದೆ. ನಿಮಗೊಂದು ವಿಷಯ ಹೇಳಬೇಕು, ಏನು ಅಂತಂದರೆ, ನೀವೆಲ್ಲ ಬಳ್ಳಾರಿ ಜನತೆ, ಬಳ್ಳಾರಿ ಎಲ್ಲ ವಾಸ ಮಾಡೋರಿಗೆ ಗುರ್ತಾ ಇದೆ, ಹಗಲಗಲ ಮಳೆ ಬರ್ತಾ ಇದೆ, ಹೋಗ್ತಾ ಇದೆ, ಬರ್ತಾ ಇದೆ, ಹೋಗ್ತಾ ಇದೆ. ಆದರೆ ಎಂತಹ ಮಳೆ ಬಂದರೂ ಕೂಡ ಈ ಜಗದೋದ್ಧಾರಕನ ಉತ್ಸವ ಮಾತ್ರ ನಿಲ್ತಾ ಇಲ್ಲ. ಯಾಕೆ ಅಂತಂದರೆ, ಇಂದ್ರ ಕೋಪಗೊಂಡಾಗ ಮಳೆ ಸುರಿಸಿದ ಮಥುರಾ ವೃಂದಾವನ ಕ್ಷೇತ್ರದಲ್ಲಿ. ಅಂತಹ ಇಂದ್ರನ ಕೋಪವನ್ನು ಕಮ್ಮಿ ಮಾಡಲಿಕ್ಕಾಗೇನೆ ಜಗದೋದ್ಧಾರಕ ಗೋವರ್ಧನ ಗಿರಿಯನ್ನು ಎತ್ತಿ ಭಕ್ತರನ್ನು ಸಂರಕ್ಷಣೆ ಮಾಡಿದ. ಅದೇ ರೀತಿಯಾಗಿ ಎಷ್ಟೇ ಮಳೆ ಆದರೂ ಕೂಡ ನಮ್ಮ ಗೋವರ್ಧನ ಗಿರನಾಗಿ ಆ ಜಗದೋದ್ಧಾರಕ ನಮ್ಮನ್ನು ಅನುಗ್ರಹ ಮಾಡಿ ಆ ಭಕ್ತಿ ಪರವಶರಾಗಿ ಎಲ್ಲ ಭಕ್ತರು ಮಳೆ ಇರಲಿ ಬಿಸಿಲಿರಲಿ ಅವನೊಟ್ಟಿಗೆ ನಾಮಸ್ಮರಣೆ ಮಾಡ್ತಾ ಹೆಜ್ಜೆ ಹಾಕ್ತಾ ಇದ್ದಾರೆ. ಅದೇ ದೊಡ್ಡದಾಗಿರ್ತಕ್ಕಂಥ ವಿಶಿಷ್ಟ. ಅಯ್ಯೋ ಮಳೆ ಬಂತು ಹೋಗ್ಬಿಡೋಣ, ಯಾರೂ ಹೋಗ್ತಾ ಇಲ್ಲ ಅಂತಹ ಭಕ್ತರು ಕೃಷ್ಣನನ್ನು ಮೆಚ್ಚಿ ಗುಣಗಾನ ಮಾಡಿ ಕುಣಿದು ಕುಪ್ಪಳಿಸಿ ವಿಶಿಷ್ಟ ರೀತಿಯಿಂದ ಕೋಲಾಟ, ಭರತನಾಟ್ಯ, ಸಂಕೀರ್ತನೆ ಎಲ್ಲ ಮಾಡಿ ಅವನಿಗೆ ತಮ್ಮ ಸರ್ವಸ್ವವನ್ನೇ ಅರ್ಪಣೆ ಮಾಡಿ ಅವನಿಗೆ ಅವನ ಅನುಗ್ರಹ ಪಡಲಿಕ್ಕೆ ತಪಸ್ಸನ್ನು ಮಾಡ್ತಾ ಇರ್ತಾರೆ ದಿನನಿತ್ಯ. ಆ ಮಳೆ ಇರಲಿ ಬಿಸಿಲಿರಲಿ ಹಾಗೆ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಪರಿಪೂರ್ಣವಾದಂತಹ ಅನುಗ್ರಹ ನಮ್ಮ ಪರಮಗುರುಗಳ ಮಹಾಸ್ವಾಮಿಗಳ ಸತ್ಯಾತ್ಮ ಶ್ರೀಪಾದಂಗಳ ಅನುಗ್ರಹ ಮೆರೆದೊಂದಿಗೆ ಎಲ್ಲ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಅದರೊಟ್ಟಿಗೆ ಭಕ್ತರ ಸಹಕಾರ, ನಮ್ಮ ಸ್ವಯಂ ಸೇವಕರ ವಿಶಿಷ್ಟವಾದಂತಹ ಸಹಕಾರ. ನಾವೇನು ಪಲ್ಲಕ್ಕಿ ಹೋರ್ತೀವಲ್ಲ, ಅದೇನು ಸುಮ್ಮನೆ ಇಲ್ಲ, ಅದೇನು ಕಟ್ಟಿಗೆದಲ್ಲ, ಎಲ್ಲ ಕೆಬ್ಬಣದ್ದು ಸಾಮಾನ್ಯ ಬಹಳ ಇರ್ತದೆ ಅದರಲ್ಲಿ. ಅದೇನಿಲ್ಲ ಅಂತಂದರೆ ಒಂದು 3-4 ಟನ್ನು, 6 ಟನ್ನು, 5 ಟನ್ನು, ಹತ್ರ ಹತ್ರ 3 ಟನ್ ಹತ್ರ ಹೋಗ್ತಾ ಇದೆ ಹೆಚ್ಚು ಕಮ್ಮಿ ಭಾರ ಒಂದೊಂದು ವಾಹನದ್ದು. ಅವೆಲ್ಲ ಸಾಮಾನು ಸೇರಿಸಿದೆ. ಆ ಮಳೆ ಇರಲಿ ಬಿಸಿಲಿರಲಿ, ಕೆಳಗಡೆ ಕೆಸರಿರ್ತದೆ, ಕಾಲು ಜಾರ್ತಿದ್ರು ಕೂಡ ಆ ಭಗವಂತನನ್ನು ಹೊತ್ತುಕೊಂಡು ಬರುವಂತಹ ನಮ್ಮೆಲ್ಲ ಸ್ವಯಂ ಸೇವಕರಿಗೂ ಕೂಡ ವಿಶಿಷ್ಟವಾಗಿ ಆ ಭಗವಂತ, ಆ ಜಗದೋದ್ಧಾರಕ ಅನುಗ್ರಹ ಮಾಡಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಇದೇ ತಿಂಗಳು 17ನೇ ತಾರೀಕು ಕೂಡ ಬ್ರಹ್ಮರಥೋತ್ಸವ, ಜಗದೋದ್ಧಾರಕನ ಬ್ರಹ್ಮರಥೋತ್ಸವ ಇರ್ತದೆ, ಆ ವಿಟ್ಲಪಿಂಡಿ ಮಹೋತ್ಸವ ಇರ್ತದೆ. ಎಲ್ಲಕ್ಕೂ ಕೂಡ ಸಕಲ ಕೃಷ್ಣನ ಭಕ್ತರು ಬಂದು ಅವನ ಅನುಗ್ರಹಕ್ಕೆ ಪಾತ್ರ ಆಗಬೇಕು. ಸಾಯಂಕಾಲ 4:30ಕ್ಕೆ ಗೋಧೂಳಿ ಮುಹೂರ್ತದಲ್ಲಿ ಕಲ್ಯಾಣೋತ್ಸವ, ರುಕ್ಮಿಣಿ ಸತ್ಯಭಾಮ ಸಮೇತ. ಸಂಜೆ 6:30ಗೆ ಬ್ರಹ್ಮರಥೋತ್ಸವ ಚಾಲನೆ ಆಗ್ತದೆ. ಶ್ರೀಪಾದಂಗಳವರು, ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಆನ್ಲೈನ್ ಮೂಲಕ ಅನುಗ್ರಹ ಸಂದೇಶವನ್ನು ಕೊಟ್ಟು ಅದಕ್ಕೆ ಚಾಲನೆಯನ್ನು ಕೊಡ್ತಾರೆ. ಹಾಗಾಗಿ ಎಲ್ಲ ಸಜ್ಜನರು, ಕೃಷ್ಣನ ಭಕ್ತರು ಸಾಗರೋಪಾದಿಯಲ್ಲಿ ಬಂದು ಅವನ ದರ್ಶನನ ಪಡೆದು ಅವನ ಪ್ರಸಾದನ ಸ್ವೀಕಾರ ಮಾಡಿ ಆ ಬಂದಂತಹ ಭಕ್ತರಿಗೆ ವಿಶಿಷ್ಟ ರೀತಿಯಿಂದ ಇನ್ನೂ ಅನುಗ್ರಹ ಮಾಡಲಿ ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಹೋಗೋಣ. ನಿಮ್ಮ ಸಹಕಾರ ಕೂಡ ಇರಲಿ ಅಂಥೇಳಿ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಶ್ರೀಕೃಷ್ಣ.